ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ನಾನು ಆರಾಮದೇನ್ರಿ, ನೀವು ಆರಾಮದಿರಿ ಅಂತ ಭಾವಿಸ್ತೇನೆ ರೀ. ನಾನು ಒಂದು ವಾರ ನಮ್ಮ ತವ್ರ ಮನೆ ಜಾತ್ರೆಗೆ ಹೋಗಿದ್ರಿ, ಹಾಗಾಗಿ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ವೆರಿ ವೆರಿ ಸಾರಿ ರೀ. ಅಂದಂಗೆ ನನ್ನ ತವ್ರ ಮನೆ ಯಾವ್ದಂತ ಗೊತ್ತಿಲ್ಲಲ್ರಿ. ನಮ್ಮ ತವ್ರ ಮನೆ ರಾಣೆಬೆನ್ನೂರು ರೀ. ಅಲ್ಲಿ ಚೌಡಮ್ಮನ ಜಾತ್ರೆ ಇತ್ತು, ಹಾಗಾಗಿ ಹೋಗಿದ್ವಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ಚೆನ್ನಾಗಿ ವಿಡಿಯೋ ಮಾಡ್ಕೊಂತ ಹೋಗ್ಕನ್ರಿ. ಎಲ್ಲರೂ ಮುಂದಕ್ಕೆ ಹಿಂಗೆ ಸಪೋರ್ಟ್ ಮಾಡಿರಿ, ಇಷ್ಟು ದಿನ ಸಪೋರ್ಟ್ ಮಾಡ್ದಂಗನ. ಪ್ಲೀಸ್ ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟು ನಮಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಸಪೋರ್ಟ್ ಮಾಡಿರಿ. Thank you.
ಇವ ಲಲಿತಕ್ಕ, ನನಗಂತೂ ಹೊಟ್ಟೆ ಹಸ್ತ ಹಾವಾಗ್ಯಾವ ನೋಡ. ಇವಾಗ ನೀನು ಸಾಕತ್ವಾ ಆ ಹೋಟ್ಲೊಮ್ಮೆ ಈ ಹೋಟ್ಲೊಮ್ಮೆ ಅಡ್ಡಾಡಿ ಅಡ್ಡಾಡಿ ನಿಮ್ಮ ಎಲ್ಲಿ ಒಂದು ಹಂತೇಲಿ ಕುಂದ್ರವಲ್ರಿ, ಒಂದು ಹಂತೇಲಿ ಏನು ತಿನ್ವಲ್ರಿ.
ಅಲ್ಲ, ನಿಂದೊಳ್ಳೆ ಗಟ್ಟೊಳ್ಳೆಕ್ಕ ನೋಡು. ಏನು ಹೋದೋದಲ್ಲೆಲ್ಲ ಅವ್ರು ಕೊಟ್ಟದ್ದೆಲ್ಲ ತಿನ್ನಕ್ಕಾಕತ್ತೇನ? ನೀನಂತ ಎಲ್ಲ ತಿಂತೀಯವ, ಹಂಗಾಗಿ ಯಾವ ಹೋಟ್ಲಾದ್ರೇನು ಸುಮ್ ತಿಂದು ಬರೋದೊಂದ. ಈ ನಮ್ಮ ಹಿಂದ್ ಬೆನ್ನ ಹತ್ಕೊಂಬ ಅಂತಂದು ಅಂದರ್ ಯಾರು ನಿನಗ? ಹೋಗಿ ತಿನ್ಬೇಕಿಲ್ಲ ಅಲ್ಲೇ, ಎಲ್ಲ ಮುಗಿಸ್ಕೊಂಡ್ ಆರಾಮ್ ಬರ್ಬೇಕತ್ತ. ನೀನೇನು ಬಾರವ ನಮ್ಮ ಹಿಂದ ಅಂದವೇನ? ನೀನ ಅಲ್ಲಿ ಆ ಚಮಚ ತೆಗೆದು ಯಾವ್ದಾಬ್ರಾಗ ಇಡ್ತಾರೋ ಗೊತ್ತಾಗಂಗಿಲ್ಲ. ನಮಗೆ ನೋಡಿದ್ರೆ ಮೊದ್ಲ ನಾನ್ ವೆಜ್ ಆಗಿ ಬರಂಗಿಲ್ಲ. ಅಂತಂದ್ರಾಗ ನಿಂದೊಂದು ಕಾಟ.
ಸುಮ್ಮೆ ಪುಸಿಗೆ ಒಂದು ಚಾಕ್ಲೇಟರ್ ಕೊಡು, ಆಕೆ ಹೊಟ್ಟೆ ಹಸಿತ್ತು ಅಂದ್ರೆ ಆಕಿ ಅದೇನಂತಾರಲ್ಲ, ನೀನು ನೀನಾಗಿರಲ್ಲ ಅಂತಾರಲ್ಲ ಅಡ್ವರ್ಟೈಸ್ನ್ಯಾಗ, ಹಂಗದಾಳ. ಹೊಟ್ಟೆ ಹಸಿತ್ತು ಮುಗಿದು ಹೋತ್ ನೋಡಿ, ಯಾರ್ಯಾರು ನೋಡಲ್ಲ ಆಕಿ ಹಡ್ರ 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 ಅಂತ ಚಲೋ ಆಗ್ಬಿಡ್ತತಿ.
ಏ ಅದು ಏನು ಹೊಟ್ಟೆ ಹಸ್ತತೆ ಹಸ್ತತೆ ಅಂತೀರೇವ? ಏನಾರು ಕೂಳ್ ಕಂಡಿರ ಇಲ್ಲ ಅನ್ನಂಗೆ ಮಾಡ್ತಿರಲ್ಲ. ಏನಾತ? ಯಾಕೆ ಶಿವರಾತ್ರಿ ಪವರಾತ್ರಿ ಮಾಡಿದ್ರೆ ಒಪ್ಪತ್ತಿರಲ್ಲ ನೀವು? ಏನು ಇದೇನ ಹೊಸ್ದಾಗಿ ಅನ್ನಂಗೆ ಮಾಡ್ತಿರವ? ತಡ್ಕರ್ ಒಂಚೂರು, ಯಾಕೆ ಹಂಗೆ ಮಾಡ್ತೀರಿ? ಆ ತಮ್ಮ ಬಂತು ನೋಡು, ಕೇಳ್ರಿ ಏನೈತೆ.
ಇವ ಇವನಿಗೆರ ಚಂದ ಕನ್ನಡ ಬರ್ತತೇನಿಲ್ಲ ಯಾರಿಗೆ ಗೊತ್ತು. ಈಗ ಹೋದ್ ಹೋದ್ ಹೋಟೆಲ್ ನಾಲ್ಕು ಅಂಗಡ್ಯಾಗ ನಾವು ಒಬ್ರಿಗೆ ಕನ್ನಡ ಬರುವಲ್ ನೆಟ್ಗ, ನಾವು ಕೇಳೋದೊಂದು ಅವು ತಿಳ್ಕೊಳ್ಳೋದೊಂದು. ಇವನಿಗೆರ ಬಂದ್ರೆ ಪಾಡಾಗೈತಿ. ಏನಪ್ಪ ಏನೈತಿ ನಿಮ್ಮ ಹೋಟ್ಲ ತಿನ್ನಾಕ ಬಿಸಿ ಬಿಸಿದು?
ಏ ಬರ್ರಿ ಅಕ್ಕಾರ, ಕನ್ನಡ ಯಾಕೆ ಬರೋದಲ್ರಿ ನಮಗೂ, ನಾವು ಕರ್ನಾಟಕದರ, ಇಲ್ಲಿ ಕೆಲ್ಸದ ಮೇಲೆ ಇಲ್ಲಿ ಬಂದೇವಿ. ಬರ್ರಿ, ನಿಮಗೇನು ಬೇಕ್ರಿ? ಎಲ್ಲ ಬಿಸಿ ಮಾಡೇ ಕೊಡ್ತೇವೆ, ತಣ್ಣಂದು ಯಾವುದೂ ಕೊಡಲ್ಲ.
ಏನ ಬಿಸಿ ಮಾಡ್ಕೊಡ್ತೀರಿ ಅಂದ್ರ ತಂಗಳ ಅಡಿಗೆನ ಬಿಸಿ ಮಾಡೋದು? ಏ ಬ್ಯಾಡ ಬಿಡಪ್ಪ ಹಂಗಾರ ನಮಗ, ನಾವೆಲ್ಲರೂ ಬೇರೆ ಹೋಟ್ಲಾಗ ಹೋಕ್ಕವಿ. ನಡೆಯಲ್ಲ ತಕ ಹೋಗೋಣ.
ಹಂಗಲ್ರಿ ಅಕ್ಕಾರ, ಬಿಸಿಯದು ಮಾಡ್ಕೊಡ್ತೇವೆ ಅನ್ನಕ್ಕೆ ಹೋಗಿ ಬಿಸಿ ಮಾಡ್ಕೊಡ್ತೇವೆ ಅಂದೆ. ಬರ್ರಿ, ಕುತ್ಕಂದಾರ ಕುತ್ಕ ಬರ್ರಿ, ನೋಡ್ರಿ ಒಂದ್ಸಲ ಟೇಸ್ಟ್ ನಮ್ಮ ಹೋಟ್ಲಾಗ ಒಂದ್ಸಲ ತಿಂದ್ರಿ ಅಂದ್ರೆ ಇನ್ನೊಂದ್ಸಲ ಹುಡುಕ್ಯಂದು ಇಲ್ಲಿಗೆ ಬರ್ತೀರಿ ನೀವು ತಿನ್ನಾಕಾಗಿನ.
ಹೌದಾ? ಹಾಂ ಸರಿ ತಡಿಯಪ್ಪ, ನಮ್ಮ ಒಂದಿಬ್ರು ಗಂಡ್ಮಕ್ಳು ಬರೋರದಾರ, ಅವರು ಬರಲಿ, ಆಮೇಲೆ ಆರ್ಡರ್ ಹೇಳ್ತಾರ ಅವ್ರ. ನಮಗೇನಂತ ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ. ಅದಕ್ಕೆ ಅದೇನ ಹಾಳೆ ಕೊಡ್ತಾರಲ್ಲ ಅದು ಕೊಡ್ರಿ, ನೋಡ್ತಿರ್ತೇವಲ್ಲ ತನಕ.
ಅಕ್ಕರ, ಅದು ನೋಡ ಹಾಳೆ ಅಲ್ರಿ, ಓದ ಹಾಳೆ ಇರ್ತೈತಿ. ಅಷ್ಟಕ್ಕೆ ಅದಕ್ಕೆ ಹಾಳೆ ಏನಲ್ರಿ, ಮೆನು ಕಾರ್ಡ್ ಅಂತಾರ.
ಯಪ್ಪ, ಮೆನು ಕಾರ್ಡರ ಆಗಲಿ ಮದ್ವೆ ಕಾರ್ಡರ ಆಗಲಿ ನಾವು ತಗಂದರ ಏನು ಮಾಡೋಣ? ಊಟ ಅಷ್ಟು ಕೊಟ್ರೆ ಸಾಕು. ತಡ್ಕ, ನಮ್ಮ ಗಂಡ್ಮಕ್ಳು ಬರ್ಲಿ ಊಟ. ಯಾಕೆ ಹಂಗೆ ಮಾಡ್ತಿದ್ದಿ?
ಹಾಂ, ಸರಿ ತಗೋರಿ ಅಕ್ಕಾರ.
ಯಾಕ ಇದೇನು ನೀವು ಇಲ್ಲಿ? ಅಯ್ಯೋ, ನಮ್ಮ ಜಿಪುಣ್ ಮಾವು ಇಷ್ಟು ದೂರ ಕರ್ಕೊಂಬರ್ತಾನೆ ನಿನ್ನ ಅಂತ ಅನ್ಕೊಂಡದ್ದಲ್ ಬಿಡು ನಾನು.
ಯಾಕ್ಲಾ ಬಡ್ಕೊ ಮುಕ್ಕಳ ನೆಡ್ಡೇನ್ ನಿನಗೆ? ನನ್ನ ಗಂಡಗ ಯಾಕೆ ಜಿಪಣ ಅಂತಿದಿ? ಮತ್ತೆ ಈಗೇನ ನನ್ನ ಗಂಡ ಕರ್ಕೊಂಬರ್ದೆ ನೀ ಕರ್ಕೊಂಬಂದೇನ? ಹಾ, ಅವತ್ತು ಮಾಡ್ದಲ್ಲ ಅವಂತರ ಗೊತ್ತಿಲ್ಲ ಅಂತ ಮಾಡಿ ಏನು ಸೀರಿದೆ? ನಾನ ಹೋಗ್ಲಿ ಬಿಡು ಅನ್ಬಾರ್ದು ಅಂತ ಸುಮ್ಮನಿದ್ರೆ ಮತ್ತೆ ನಿಂದೊಂದು ಬಾರಿ ಆಗೈತಳ.
ತಪ್ಪಾತ್ವಾ ಯಾಕ? ತಪ್ಪಾತ್ ನಂದು. ಮಾವನ ಬಗ್ಗೆ ನಮ್ಮ ಏನು ಮಾತಾಡಂಗಿಲ್ಲ. ಅವತ್ತು ಸೀರೆಗೆ ರೊಕ್ಕ ಕೊಡಬಾರ್ದು ಅಂತಂದು ಏನಿದ್ದಿಲ್ಲ. ನಾನು ಹಂಗೆ ಹೊರಗೆ ಹೋಗ್ಬರೋಣ ಅಂತ ಬಂದೆ. ಅಷ್ಟೊತ್ತಿಗೆ ಅರ್ಜೆಂಟ್ ಒಂದು ಫೋನ್ ಬಂತವ, ಮೀಟಿಂಗ್ ಐತಿ ಬರಬೇಕ್ರಿ ನೀವು ಅಂತೇಳಿ. ಅದಕ್ಕೆ ಹಂಗೆ ಹೋಗ್ಬಿಟ್ಟೆ. ಹಂಗಾಗಿ ಮಾವನ ಮೇಲೆ ಬಿತ್ತದ ರೊಕ್ಕ ಸೀರೆ ಕೊಡೋದು. ಇವತ್ತೇನಾತ್ವಾ, ಎಲ್ಲರಿಗೂ ನಾನು ನಾಷ್ಟ ಮಾಡಿಸ್ತೇನೆ, ನಿಮಗೇನೇನು ಬೇಕು ಎಲ್ಲ ಆರ್ಡರ್ ಮಾಡಿರಿ. ಅಂದಂಗೆ ಮಾವು ಕಾಣೋಲ್ನಲ್ಲ.
ಹೋಗ್ಲಿ ಬಿಡು. ಅಂದಂಗ ನೀನೇನ ಯಾವ್ದೋ ಹೊರದೇಶಕ್ಕೆ ಕರ್ಕೊಂಡು ಹೋಕ್ಕ ನನ್ನ ಹೆಂಡತಿನ ಎಂತದದ? ಹಾ, ಹನುಮೂನ್ ಮಾಡ್ಕೊಳಕ ಅಂತ ಬಂದಿದ್ದಿ, ನೀ ನೋಡಿದ್ರೆ ಇಲ್ಲಿ ಬಂದಿಯಲ್ಲ. ಅಯ್ಯೇ, ಇದೇ ನೀನ್ ಕರ್ಕೊಂಡು ಹೋಗಣಿಕೆ? ನೀನ್ ಮಾತಾಡೋದು ನೋಡ್ಬಿಟ್ರೆ ಏನ್ ಆಕಾಶಕ್ಕೆ ಕೈ ಕೊಡ್ತೇನೆ ಅನ್ನಂಗೆ ಮಾತಾಡ್ದೆಪ್ಪ ಅವತ್ತು. ಇವತ್ತು ನೋಡಿದ್ರೆ ಇಲ್ಲೇ ಸಿಕ್ಕೆಲ್ಲ.
ಯವ್ವ, ಆ ವಿಚಾರ ಏನು ಕೇಳ್ತಿ ಬಿಡು. ನನ್ನ ಹೆಂಡ್ತಿ ಒಬ್ಬಾಕೆ ಬರಕ್ಕೆ ವಲ್ಲ ಅಂತ. ನಮ್ಮ ಅಪ್ಪನ್ನೂ ಕರ್ಕ, ನಮ್ಮ ಅವ್ವನ್ನೂ ಕರ್ಕ, ನಮ್ಮ ತಂಗಿನೂ ಕರ್ಕ, ಎಲ್ಲರನ್ನ ಕರ್ಕಂದು ನಾನೇನು ತೀರ್ಥಯಾತ್ರೆ ಮಾಡಕ್ಕೆ ಹೊಂಟಾನೆ. ಅದಕ್ಕೆ ಎಲ್ಲೆಲ್ಲಿ ಹೋಗೋದು ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟು ನೋಡು. ಅದು ಅಲ್ದನ ಆಕಿದ ಪಾಸ್ಪೋರ್ಟು ವೀಸಾ ಎಲ್ಲ ಬೇಕಲ್ಲ ಮತ್ತೆ. ಹಾಂ, ಅದಕ್ಕೆ ಬೇಡ ಬೇಡ ಯಾವ್ದು ಇಲ್ಲ ತಣ್ಣಗೆ ಹತ್ತಿರ ಯಾವ್ದಾರ ಒಂದು ಊರಿಗೆ ಹೋಗಿ ಬರೋಣ ಅಂತಂದು ಇಲ್ಲಿಗೆ ಕರ್ಕೊಂಬಂದೆವ.
ಹೌದನ? ಚಲೋ ಆತ್ ಬಿಡ ಹಂಗಾರ.
ನೋಡು ನೋಡು ಅವನ್ನ ಹೆಂಗೆ ಹೋಗ್ಕಾನ ಹಲ್ಕಟ್ ಬೇಡನ್. ಒಂದು ತಟಕರ ಹೆದರಿಕೆ ಬೆದರಿಕೆ ಅನ್ನೋದು ಏಟರ ಐತನ? ಆ ಅಲ್ಲ ಆಡ್ಕೆಂತ ಹೊಂಟಾನ. ಇನ್ನೊಂದ್ಸಲ ನಮ್ಮ ಮನೆ ಎಡವಲ್ಲ ಬಾರಲ್ಲ ನೀನು, ಹರಕ್ ಹರಕ್ ಯಾರನ್ನ ತಗಂತ ನಿನಗೊಂದು. ಹೋಗ್ಲಿ ಬಿಡಿ ಅಮ್ಮ, ಯಾಕಷ್ಟು ಇದು ಮಾಡ್ಕೊಂತಿದಿ? ಸ್ವಲ್ಪ ಸಮಾಧಾನ ಮಾಡ್ಕೆ. ಮೊದಲು ಮಂದಿಗೆ ಅನ್ನೋದಕ್ಕಿಂತ ಮುಂಚೆ ನಮ್ಮ ಮನೆ ಹೆಣ್ಮಕ್ಳಿಗೆ ಬಿಗಿ ಇರ್ರಿ ಅಂತಂದು ಹೇಳ್ಬೇಕು. ಹಾಂ, ಈಕೆಗೆ ಬಾ ಅಂದದ್ಕೆಲ್ಲ ಅವ ಬಂದಿರೋದು. ಸುಮ್ಮನೆ ನೀವು ಈಗ ಉಣೆ ಬಾಯಿ ಮಾಡ್ಕೊಂಡ ನಾಲ್ಕು ಮಂದಿ ಕೇಳಿದ್ರೆ ಹಾಂ ಏನು ಎತ್ತ ಅಂತಂದು ಆಡೋರ್ ಬಾಯಿಗೆ ನಾಲ್ಕು ಮಂದಿ ಬಾಯಿಗೆ ಆಡ್ಕೊಳ ವಸ್ತು ಆಗ್ಬಿಡ್ತವೆ. ಅದಕ್ಕೆ ಸುಮ್ಮನೆ ಆಗ್ಬಿಡ್ರಿ. ಹೊಂಟಾನಲ್ಲ ಅವನಂಗೆ ಇನ್ನೊಮ್ಮೆ ಏನು ಮನೆ ಎಡಬಲ್ಲ ಬರಲ್ಲ ತಗರ್ರಿ ಅವನು. ಇಷ್ಟು ಬೇಗ ಬಂದೋಬಸ್ತ್ ಮಾಡಿರಿ ಅಂದ್ಮೇಲೆ. ಹೌದವ್ವ, ನೀ ಅನ್ನೋದು ಖರೆ ಐತಿ. ಸರಿ ತಗ, ಹೋಗ್ಲಿ. ಮೊದಲು ಈಕಿಗೆಲ್ಲ ಇವ್ರು ಹೋಗಿ ತಗಂತಾನೆ. ಹಾಂ, ಅಲ್ಲಾಡ್ಕ್ಯಂತ ಹೋಗ್ಯಾಳಲ್ಲ ಈಗ ತಿರ್ಗಾಕ. ಹಾಂ, ಮನ್ಯಾಗ ಹೊರೇದ್ ಮಗಳದಾಳ, ಹೋಗ್ಬೇಕ ಬೇಡ ಕಡೆಗೆ ನಾವು ಆಕಿನ ಕರ್ಕಂದರ ಹೋಗ್ಬೇಕು ಏನಾರ. ಹಾಂ, ಒಂದು ತಟಗರ ಐತೆ ಐತೆ ಆಕಿಗೆ ಬರಲಿ.
ಅಮ್ಮ, ನಾನು ತಪ್ಪಾಗೈತಮ್ಮ, ಅವನ ಎದುರಿಗೆ ಇದನ್ನೆಲ್ಲ ಹೇಳ್ಬೇಡಮ್ಮ. ನಾ ಇನ್ನೊಂದ್ಸಲ ಈ ಥರ ಎಲ್ಲ ಮಾಡಲ್ಲ ಅಂತ ಒಳಗೆ ಕಾಲಿಗೆ ಹಿಡ್ಕಂದ್ನಲ್ಲಮ್ಮ. ನಾನು ಇನ್ನೊಮ್ಮೆ ಎಂತ ತಪ್ಪೇನು ಮಾಡಲ್ಲಮ್ಮ. ಅವು ಹೇಳ್ಬೇಡಮ್ಮ, ಅವು ನಾನೇನಿಲ್ಲ ಕೊಂದ ಬಿಡ್ತಾಳ.
ಏ ಬಿಡ, ಕಾಲ್ ಬಿಡ, ಸರಿ ಹಿಂದಕ್ಕೆ. ನಾಯಿ ನಾಯಿ ಇದ್ದಂಗೆ ನೀನು, ಹಲ್ಲು ಹತ್ತಿದ ನಾಯಿ ಹೊಳ್ಳೆಕ್ಕಿತ್ತನ್ನಂಗ ಹಂಗದಿದಿ. ನಿನಗೆ ಅವಾಗ ಏನೋ ಒಂದು ತೊಂದ್ರೆ ಆತ, ನಿಮ್ಮ ಮಾವ ಎಲ್ಲ ಬಗೆಹರಿಸಿದ. ಹೋಲ್ ಬಿಡು, ಚಂದ ಸಾಲಿ ಕಲ್ಕಂಡು ಹೊಕ್ಕಾಳ ಮಗಳು ಅಂತಂದು ಎಲ್ಲಾರು ನಂಬಿಕೆ ಇಟ್ರೆ ನಿನ್ನ ಮ್ಯಾಗ, ನೀನು ಇಂಥದ್ದು ಮಾಡಕ್ಕೆ ನಿಂತ್ಕೊಂಡಿಯ. ನಡಿ ಒಳಗೆ ಈಗ, ನಿನಗೆಲ್ಲ ಆಮೇಲೆ ಮಾತಾಡ್ತಾನೆ ನಾನು. ಪಲ್ಲವಿ ಹೋಗು, ನೀವು ಒಳಗೆ ಹೋಗು, ನಿಮ್ಮಮ್ಮ ನಾ ಸಮಾಧಾನ ಮಾಡ್ತಾನೆ, ಹೋಗು, ನಿನ್ನ ಏನಾರ ಕೆಲಸದವನ್ನ ಮಾಡ್ಕೆ ಹೋಗೊಳಗೆ.
ಬೆಂಕಿ ಹಚ್ಚ ಮಠ ಹಚ್ಚಿ ನಾ ಸಮಾಧಾನ ಮಾಡ್ತೇನೆ ಪಲ್ಲವಿ, ನೀವು ಹೋಗಂತ. ಎಲ್ಲ ಆಗಿರೋದು ನಿನ್ನಿದ್ದನ. ನೀನು ಅಡ್ಡ ಬರಲಿಲ್ಲ ಅಂದ್ರೆ ನಮ್ಮಮ್ಮಗೂ ಗೊತ್ತಾಕದ್ದಿಲ್ಲ, ಯಾರಿಗೂ ಗೊತ್ತಾಕಿದ್ದಿಲ್ಲ. ನೀನು ಮಾಡ್ತಾನೆ ತಡಿ ನಿನಗೆ. ನಮ್ಮ ಹುಡುಗ ಹೇಳಿ ಬರಬ್ಬರಿ ಮಾಡಿಸ್ತಾನೆ ನೀನು, ಮುಟ್ ಮುಟ್ ನೋಡ್ಕೊಳಂಗ.
ನೋಡವ್ವ ಶ್ವೇತಾ, ನೀನು ನನ್ನ ಮಗಳಿದ್ದಂಗೆ, ನಿನ್ನಂತೇಳಿ ನಾ ಕೈ ಮುಗಿದು ಕೇಳ್ಕೊಂತಾನೆ. ನನ್ನ ಮಗಳ ನನ್ನ ಮಗಳಲ್ಲ, ನನ್ನ ಮೊಮ್ಮಗಳ ವಿಚಾರನ ಯಾರ ಮುಂದೆ ಬಾಯ್ ಬಿಡಕ್ಕೆ ಹೋಗ್ಬೇಡವ. ಇಂಥದ್ದೊಂದು ವಿಚಾರ ಆಗೈತಿ ಅಂದ್ರೆ ನಾಳೆ ಮಾಡ್ಕೊಳರು ಮಾಡ್ಕೊಳಕಲ್ಲ. ಇಲಿ ಹೋತಂದ್ರೆ ಹುಲಿ ಹೋತು ಅನ್ನೋಂಥ ಜನ ಅದಾರ. ಬರೀ ಮನೆ ಬಂದು ಹೋಗ್ಯಾನ ಅಂದ್ರೆ ಅದಕ್ಕೆ 108 ಕತೆ ಕಟ್ಟಿ ರೆಕ್ಕೆ ಪುಕ್ಕ ಎಲ್ಲ ಹಚ್ಚಿ ತಮ್ಮ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾರವ. ಅದಕ್ಕೆ ಪುಣ್ಯ ಬರ್ತೈತವ, ಯಾರ ಮುಂದೆ ಏನು ಅನ್ನಕ್ಕೆ ಹೋಗ್ಬೇಡ. ತಾಯಿ ನನ್ನ ಮಗಳ. ಇಲ್ರೇ ಮರ, ನನಗಂತ ಚಾಳಿಲ್ ತೆಗೀರಿ, ಇಲ್ಲಿದಲ್ಲೇ ಅಲ್ಲಿದಲ್ಲೇ ಮಾಡ ಅಂತದ. ಹಂಗಿತ್ತಂದ್ರೆ ನಾನು ಯಾಕ್ರಿ ನಿಮಗೆ ಸೂಕ್ಷ್ಮಲ್ಲಿ ಹೇಳಿ ಕಳಿಸ್ತಿದ್ದೆ? ನಿಮ್ಮ ಮಗಳು ಎಲ್ಲರಿಗೂ ಗೊತ್ತಾಗಂಗನ ಹೇಳ್ಬಿಡ್ತಿದ್ದೆ ನಾನು. ಅಂಥದ್ದೆಲ್ಲ ಮಾಡಕ್ಕೆ ಬರಲ್ರಿ ನನಗೆ. ಆಕೆ ಮರ್ಯಾದೆ ಬೇರೆ ಅಲ್ಲ, ನಮ್ಮ ಮರ್ಯಾದೆ ಬೇರೆ ಅಲ್ಲ. ಹೆಣ್ಮಕ್ಳು ಅಂದ್ರೆ ಎಲ್ಲರೂ ಒಂದು ಏನೋ ತಿಳುವಳಿಕಿಲ್ಲದ ಬುದ್ಧಿಗ ಒಂಥರ ಎಡ ಹುಡುಗಿರಲ್ಲ ಹಂಗೆ ಮಾಡ್ತಾಳ. ಅದು ಏನೋ ಅಟ್ರಾಕ್ಷನ್ ಅಂತಾರಲ್ಲ, ಆ ಥರ ರೀ ಆಕಿಗೆ ಆಗಿರೋದು. ಅದಕ್ಕೆ ಸುಮ್ಮನೆ ಇದನ್ನು ಗುಲ್ ಮಾಡೋದ್ರಾಗ ಏನಿಲ್ಲ ತಗೊಳ್ರಿ. ನಾನು ಯಾರ ಮುಂದೆ ಏನು ಹೇಳಕ್ಕೆ ಹೋಗಲ್ಲ. ನೀವು ಇದು ಮಾಡಕ್ಕೆ ಹೋಗ್ಬೇಡ್ರಿ ಆಕಿಗೆ. ಮತ್ತು ಮನ್ಸಿನ ಮೇಲೆ ತಗೊಂಡು ಏನು ಏನಾರ ಮಾಡ್ಕ್ಯಂದ್ಲ ಅಂದ್ರೆ ಆಮೇಲೆ ಒಂದು ಹೋಗಿ ಇನ್ನೊಂದು ಆದೈತೆ. ಅದಕ್ಕೆ ರೀ. ಹ್ಞೂನವ್ವ, ಸಮಾಧಾನದಲ್ಲಿ ಮಾತಾಡ್ತೇನೆ ನಾನು. ಮತ್ತು ಅದೇನೋ ಅಂತಾರಲ್ಲ, ಜೀವಕ್ಕೆ ಏನಾರು ಮಾಡ್ಕ್ಯಂದ್ಲ ಅಂದ್ರೆ ಅದು ಒಂದು ತೊಂದ್ರೆನ. ಯಾರೋ ಹೋದಂಗಾತಲ್ಲ ಶ್ವೇತಿ, ಯಾರ ಬಂದಿದ್ರ ಏನ? ಯಾರ ಬಂದಿದ್ರ ಬೇರೆ ನಮ್ಮ ನಿಮ್ಮ ಮನೆಗೆ? ಹಾಂ, ಇಲ್ಲವ, ನಮ್ಮ ಮನೆಗೆ ಯಾರು ಬರ್ತಾರ? ಯಾರು ಇಲ್ಲ ತೆಗಿ. ಅವರು ಇವರ ಬೇ ಅದೇ ಹಾಂ ಇದು ಸಾಲಿಗೆ ಹೆಸರು ಬರ್ಕೊಳ್ಳಾರ. 6 ವರ್ಷದ ಮೇಲ್ಪಟ್ಟಿನ ಹುಡುಗ್ರದವೇನೋ ಗೌರ್ಮೆಂಟ್ ಸಾಲಿಗೆ ಕಳಿಸ್ರಿ ಅಂತೇಳಿ ಹುಡುಗರ್ದು ಗಣತಿ ಮಾಡಕ್ಕೆ ಬಂದಾರ. ಅದಕ್ಕೆ ಇನ್ನೂ ತಮ್ಮಗೆ ಅಷ್ಟು ವಯಸ್ಸಾಗಿಲ್ಲಲ್ಲ, ಅದಕ್ಕೆ ಬ್ಯಾಡ ಬಿಡತ್ಲಾಗ ನಾನು ಯಾರಿಲ್ರಿ ಅನ್ನೆ, ಹೊಳ್ಳಿ ಹೋದ್ರು ಅವರು. ಹೌದಾ? ಏನು ಒಂದು ಹಾಳೆಲ್ಲ, ಒಂದು ಬುಕ್ ಇಲ್ಲ, ಒಂದು ಪೆನ್ ಇಲ್ಲ, ಅದೇ ಅದ್ರ ಬರ್ಕಂತಾನಂತವನ? ಅಯ್ಯವ್ವ, ನೀನಿನಿ ಎಷ್ಟು ಹಿಂದದಿಬೆ, ಎಲ್ಲ ಫೋನ್ಯಾಗ ಈಗ. ಹಾಂ, ಫೋನ್ಯಾಗ ಬರ್ಕಂದು ಅದು ಹೆಸರು ಹಾಕಿ ಎಲ್ಲ ಇದು ಮಾಡಿಬಿಡ್ತಾರ. ಫಾರ್ಮ್ ತುಂಬಿ ಸೀದಾ ಗೌರ್ಮೆಂಟ್ ಹೋಗೇ ಬಿಡ್ತೈತಿ ಈಗ. ಮೊದಲೇ ನಂಗಿಲ್ಲ ತಗ. ಅಂದಂಗೆ ನಾಷ್ಟ ಮಾಡೋದಿದ್ನಲ್ಲ, ಮಾಡ್ದೇನು? ನನಗೆ ಭಾಳ ಹೊಟ್ಟೆ ಸಕತೈತಿ ಬೇಯವ್ವ. ಏ ಮಾಡೇನು ಬಾರ ನಮ್ಮವ್ವ, ನಿನ್ನ ಕರಿಯಕಂತನ ಬಂದೆ, ಮತ್ತು ಕಂಡ್ರಲ್ಲ ಅದಕ್ಕೆ ಕೇಳಿದೆ ಅಷ್ಟೆ. ಬಾ ಮಾಡಿಟ್ಟನೆ, ಅದು ಆರಿ ಹೋಗೋಕ್ಕಿಂತ ಮುಂಚೆ, ತಣ್ಣಗಾಗಕ್ಕಿಂತ ಮುಂಚೆ ಒಂದು ತಟ್ಟು ಬಿಸಿ ಬಿಸಿ ತಿಂದ್ಬಿಡು, ಅಂದ್ರೆ ಒಟ್ಟು ಮೈಗಾರ ಹತ್ತೈತಿ ಅದು. ಹ್ಞೂ ಸರಿ ನಡಿಬೇವ, ಬಂದೆ. ಸರಿ ತಗಮ್ಮ, ಬರ್ತಾನೆ ನಾನು.
ಅಪ್ಪ ಭಗವಂತ, ದೇವರ ಈ ಹುಡುಗಿ ರೂಪದ ಬಂದು ನಮ್ಮ ಮನೆ ಮರ್ಯಾದೆ ಮಂತ್ಯಾನ ಮರ್ಯಾದೆ ಕಾಪಾಡ್ಯದ. ಎಲ್ಲರ ಯಾರ್ದಾರ ಕಿವಿಗೆ ಬಾಯಿಗೆ ಬಿದ್ದಿದ್ರ ಗತಿ ಏನಾಯ್ತು ನನ್ನ ಮೊಮ್ಮಗಳದು? ಹಾಂ, ನಾಳೆ ಕೊಡ್ತಗಣ ಹುಡುಗಿ ಏನಕ್ಕೇನಾರ ಹೆಚ್ಚು ಕಮ್ಮಿ ಆಗಿದ್ರು ಅಯ್ಯೋ ಯಪ್ಪ, ನೆನೆಸ್ಕೊಂಡ್ರೆ ಹೆದರಿಕಕ್ಕತಿ. ಯಪ್ಪ, ಏನೂ ಆಗ್ಲಿಲ್ಲಲ್ಲ, ದೇವ್ರ ದೊಡ್ಡವನು. ಅಂದಂಗೆ ಏನು ಬೀಗ್ರು ಆರಾಮದಿರ? ಏನ್ರಿಪ್ಪ ಹೇಳಿ ಕಳ್ಸಿದ್ರು ಬರಂಗಿಲ್ಲ ನೀವಂತ ಮನೆ ಕಡೆಗೆ. ಮಗಳನ್ನ ಕೊಟ್ಟು ಬಿಟ್ರೆ ಆತೇನ್ರಿ? ಇದು ನಿಮ್ಮ ಮನೆ ಇದ್ದಂಗ್ರಿ, ಹೋಗೋದು ಬರೋದು ಮಾಡ್ಕೊಂತ ಇರ್ಬೇಕು. ನಾವಾಗಿ ಬರ್ರಿ ಅನ್ನೋ ತನಕ ಬರಂಗಿಲ್ಲಪ್ಪ ನೀವಂತ. ಅರೇದರ್ ಮಾಡ್ದಂಗೆ ಮಾಡ್ತೀರಿ. ಬಂದ್ನಲ್ರಿ ಈಗ, ಮತ್ತೆ ಯಾಕೆ ಹೇಳಿ ಕಳ್ಸಿದ್ರಲ್ಲ ಅಂತಾಗೆ ಒಟ್ಟು ನೋಡ್ಕೊಂಡ ಬರೋಣ ಅಂತಂದು ಬಂದೆ. ಆರಾಮದಿರಲ್ರಿ? ಹ್ಞೂ ರೀ, ನಾವು ಆರಾಮದ ನೋಡು, ನೀವು ಆರಾಮದಿರಲ್ಲ? ಅಂದಂಗೆ ತಾಯಿ ಮಗಳು ಮಾತಾಡ್ಕೊಂತ ಕುಂದ್ರಿ, ನಾ ಹೋಗಿ ಒಟ್ಟು ಚಾ ಚುಮಾರಿ ಮಾಡ್ಕೊಂಬರ್ತೇನೆ. ಏ ಚುಮಾರಿ ಎಲ್ಲ ಏನು ಬ್ಯಾಡ್ರಿ, ಒಂದಿಷ್ಟು ಚಾ ಅಷ್ಟು ಮಾಡಿಬಿಡ್ರಿ ಸಾಕು. ಈಗ ಮನೆಯಿಂದ ಎಲ್ಲ ಮುಗಿಸ್ಕೊಂಡ ಬಂದಾನೆ, ಯಾಕೆ ಕರೆ ಕಳ್ಸಿದ್ರಿ ಅಂತ ಬಂದೆ. ಯಾಕೆ ಏನ್ರ ಸಮಾಚಾರ ಇತ್ತೇನ್ರಿ? ಹಾಂ, ಸಮಾಚಾರ ಸಮಾಚಾರ ಅಂತಂದು ಏನಿಲ್ಲ. ಸರಿ ತಗೊಳ್ರಿ, ಮಾತಾಡೋಣ ಅಂತ. ಅಂದಂಗೆ ನಿಮ್ಮ ಅಣ್ಣ ಅಣ್ಣ ಹೆಂಡತಿ ಎಲ್ಲ ಟೂರ್ ಹೋಗ್ಯಾರಂತಲ್ರಿ, ಯಾಕೆ ನೀವು ಹೋಗಿಲ್ಲ? ಹ್ಞೂ ರೀ, ನಾನು ಹೋಗಲಿಲ್ಲ. ಅದು ಮತ್ತು ರೊಕ್ಕದ್ದು ಒಂದು ಸ್ವಲ್ಪ ಅಡಚಣೆ ಆಗಿತ್ತು, ಅದಕ್ಕೆ ಹೋಗಿದ್ದಿಲ್ಲ. ಹೌದೇನ್ರಿ? ಹಾಂ, ಇನ್ನೇನು ತಗೊಳ್ರಿ, ಆರಾಮ ಪಟ ಲಕ್ಷ ಗಂಟ್ಲೆ ರೊಕ್ಕ ಬರ್ತಾವ, ಆರಾಮ ಅಕೌಂಟ್ನಾಗ ಇಟ್ಕೊಂಡು ಹೆಂಗೆ ಜೀವನ ಮಾಡಿಬಿಡ್ಬೋದು ತಗೋರಿ. ಈ ಪಟೇನು ರೊಕ್ಕದ ತೊಂದ್ರೆ ಅನ್ನಂಗಿಲ್ಲ ನೋಡ್ರಿ. ಇನ್ನು ರೊಕ್ಕ ಬಂದ್ಮೇಲೆ ಏನು ಮಗಳ ಹೆಸ್ರಲ್ಲೇ ಇಡ್ಬೇಕಂತ ಮಾಡ್ರಿ, ನಾ ಹಳೆಯ ಮಗಳಿಬ್ಬರ ಹೆಸ್ರಲ್ಲೇ ಸೇರಿಸಿ ಇಡ್ಬೇಕಂತ ಮಾಡ್ಯಾರಿ? ಅದು ಇನ್ನೂ ವಿಚಾರ ಮಾಡಿಲ್ರಿ. ನಮ್ಮ ಅಣ್ಣ ರೊಕ್ಕನಾರ ಕೊಡಲಿ ಅಂತಂದು ಕಾಯಕತ್ತೇನ್ರಿ. ಕೊಟ್ಟ ಮೇಲೆ ಒಂದು ಮಾತು ಹಳೆಯನ್ನ ಮಗಳನ್ನ ಕೇಳಿ ಆಮೇಲೆ ಮುಂದುವರಿತೇನೆ ರೀ. ನಾನೊಬ್ಬಕ್ಕೆ ಹೆಂಗೆ ತೀರ್ಮಾನ ತಗಲ್ಲಿ ನನಗೂ ಗೊತ್ತಾಗಂಗಿಲ್ಲ ಬಿಡಲ್ರಿ ಅಷ್ಟಕೊಂಡು. ಅದಕ್ಕೆ ತಿಳಿದರ್ನಾರ ಕೇಳ್ಬೇಕಲ್ಲ. ಹಾಂ, ಕರೆ ಬಿಡ್ರಿ, ಅದೇನು ನೀವು ಅನ್ನೋದು. ಸರಿ ತಗೋರಿ, ಹಂಗೆ ಮಾಡ್ರಿ. ಇವ ನಾ ಏನಂತಾನೆ ಅಂದ್ರೆ ನನ್ನ ಹೆಸ್ರಲ್ಲಿ ಬೇಡ, ಇವ್ರ ಹೆಸ್ರಲ್ಲಿನೂ ಬೇಡ ಬೇ. ಸುಮ್ಮನೆ ನೀನು ಇರೋ ತನಕ ನಿನ್ನ ಹೆಸ್ರಲ್ಲಿ ಇರಲಿ ಅವು. ನೀ ಇಲ್ಲದ ಕಾಲಕ್ಕೆ ಅವರ ಹೋಗೋದಾರ ಯಾರಿಗೆ ಯಾವಾಗಿದ್ರು ನನಗೆ ಅಲ್ಲ ಬರೋದು. ಅದಕ್ಕೆ ಏನೋ ಒಂದು ಅನು ಆಪತ್ತು ಅಂತ ಬಂದ್ರೆ ಇರ್ತೈತೆ ರೊಕ್ಕ. ಸುಮ್ಮನೆ ಇದ್ದದ್ದು ಕೈಯಿಂದ ಕೊಟ್ಟು ಕಾಲಿಗೆ ಬಿದ್ರು ಅನ್ನಂಗೆ ಯಾಕೆ ಮಾಡ್ಕೊಂತಿದಿ? ನಿನ್ನ ಹೆಸ್ರಲ್ಲೇ ಇರುವಲ್ವಕ್ಕ ಅವು, ಬ್ಯಾಂಕ್ನಾಗ ನಿನ್ನ ಹೆಸ್ರನಾಗ ಇಟ್ಕೊಂಬಿಡ. ಸುಮ್ಮನೆ ಅವ್ರ ಇವ್ರ ಮಾತು ಕೇಳಿ ಏನಾರ ದಿಕ್ಕ ದಿವಾಳಿ ಮಾಡಕ್ಕೆ ಹೋಗ್ಬೇಡ ಅವ್ರ ರೊಕ್ಕನ. ಅಯ್ಯ, ಹಂಗೆ ಯಾಕಂತೀವ? ನಿನ್ ಬಿಟ್ರೆ ನಿಮ್ಮ ಅವ್ಗರ ಯಾರದಾರ? ಸುಮ್ಮನೆ ಈಗೊಮ್ಮೆ ಅವಾಗೊಮ್ಮೆ ಎರಡೆರಡು ಸಲ ಮೂರು ಮೂರು ಸಲ ಅಡ್ಡಾಡಕ್ಕೆ ಅವ್ರೇನು ಹರಿಯದಾರೇನ? ಏನಾತ್ ಬಿಡು, ಒಂದ್ಸಲ ಇಡ ಕೈಲೆ ಹಳೆಯ ಮಗಳ ಹೆಸರು ಇಟ್ರೆ ನಾಳೆ ಮೊಮ್ಮಕ್ಕಳಿಗೆ ಅವ ರೊಕ್ಕ ಬರ್ತಾವವ. ಅದಕ್ಕೆ ಯಾಕೆ ಸುಮ್ಮನೆ ಈಗೊಮ್ಮೆ ಅವಾಗೊಮ್ಮೆ ಮಾಡ್ತಿದ್ದಿ? ಏನಾಗಲ್ಲ ಸುಮ್ಮನಿರು. ಹಾಂ, ಅದು ರೊಕ್ಕ ಬಂದಮೇಲೆ ನನಗೆ ಹೇಳ್ರಿ, ನನಗೆಲ್ಲ ಇದಾಕತಿ. ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಿ ಇವ್ರಿಬ್ಬರ ಹೆಸ್ರಲ್ಲಿ ಇಟ್ಟು ಬಂದ್ಬಿಡೋಣ ಅಂತ. ಏನ್ರಿ ಭಾಗ್ಯಕರ, ಅರ್ಥ ಆಗ್ತದಲ್ರಿ ನಾ ಹೇಳಿದ್ದೆ? ಆತ್ ತಗರಿ ಬೀಗ್ರ, ನೀವು ಹೆಂಗೆ ಹೇಳ್ತೀರಿ ಹಂಗೆ.